Hi hello good morning. ಇವತ್ತೊಂದು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ, shavige bath. ನೋಡಿ, ಕೊನೆ ತನಕ ನೋಡಿ ಹೇಗಾಗಿದೆ ಅಂತ ಕಮೆಂಟ್ಸ್ ಹಾಕಿ. ಈಗ ಮೊದಲಿಗೆ ಏನು ಮಾಡ್ತಾಯಿದ್ದೀನಿ ನಾನು, ಒಂದು ಎರಡು ಚಮಚ ಕೊಬ್ಬರಿ ಎಣ್ಣೆ, ಯಾವುದಾದ್ರೂ ಎಣ್ಣೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಯಾಕಂದರೆ ರೋಸ್ಟೆಡ್ ಇಲ್ಲ ಇದು, ಅನಿಲ್ ಶಾವಿಗೆ, ರೈಸ್ ಶಾವಿಗೆ ತುಂಬ ಚೆನ್ನಾಗಿರುತ್ತೆ. ಇದು ನಾನು ಸ್ವಲ್ಪ ಸ್ವಲ್ಪ ತುಂಬ ಜಾಸ್ತಿ ಏನಿಲ್ಲ, ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಫ್ರೈ ಮಾಡ್ಕೊಂಡಿದ್ರೆ ಅದು ಉದುರು ಉದುರಾಗಿ ಬರುತ್ತೆ. ನಾನು ಯಾವಾಗಲೂ ಮಾಡ್ತೀನಿ ಏನೆಲ್ಲ ಕೇಳ್ತಾರೆ, ಇದು ಇಷ್ಟು ಉದುರಾಗಿ ಹೇಗೆ ಬರುತ್ತೆ ಅಂತ. ಅದು ಯಾವ ಥರ ಮಾಡ್ತೀನಿ ಅಂತ ನೋಡಿ. ನಾನು ಅದನ್ನು ಫ್ರೈ ಮಾಡಿ ಸೈಡಿಗೆ ಇಟ್ಕೊಂಡೆ. ನೀರಿಗೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಅದು ಇವಾಗ ಶಾವಿಗೆ ಹುರಿದಿಟ್ಕೊಂಡಿದ್ನಲ್ಲ, ಆ ಶಾವಿಗೆ ಹಾಕ್ತೀನಿ. ಫ್ರೈ ಮಾಡಿ ಚೆನ್ನಾಗಿ ಮೀಡಿಯಮ್ ಇದರಲ್ಲಿ ಇಟ್ಕೊಂಡು ಫ್ರೈ ಮಾಡಿದೆ. ಇವಾಗ ನೋಡಿ, ತುಂಬ ಅದಕ್ಕೆ ತರಕಾರಿಗಳೆಲ್ಲ ಹಚ್ಚಿ ಇಟ್ಕೊಂಡಿದ್ದೀನಿ. shavige bath ನನಗೆ ಫೇವ್ರೇಟು, ನಮ್ಮ ಮಕ್ಕಳಿಗೂ ಫೇವ್ರೇಟು. ನಾನು ನಾ ಇಲ್ಲಿ ಯಾರಿಗಾದ್ರೂ ಗೆಸ್ಟ್ ಬಂದರೆ ಮಾಡಿದರೆ ಇದು ತುಂಬ ಚೆನ್ನಾಗಿದೆ, ಹೇಗೆ ಇಷ್ಟು ಉದುರು ಉದುರಾಗಿ ಬಂದಿದೆ ಅಂತಾರೆ. ಅದೇನೋ ತುಂಬ ವರ್ಷದಿಂದ ನಾನು ಹೀಗೆ ಮಾಡ್ತಿದ್ದೀನಿ. ಹಾಂ, ಆಲ್ಮೋಸ್ಟ್ ಬೆಂದಿದೆ ನೋಡ್ತೀನಿ. ತುಂಬ ಕರಗಿ ಹೋಗಬಾರ್ದು ಫ್ರೆಂಡ್ಸ್, ನೀರು ಚೆನ್ನಾಗಿರಬೇಕು. ನೀರು ಕಮ್ಮಿ ಆದರೆ ಚೆನ್ನಾಗಿ. ಮತ್ತು ಇದು ಎಣ್ಣೆ ಹಾಕೋ ಉದ್ದೇಶ ಅಂದರೆ ಒಂದಕ್ಕೊಂದು ಹಿಡಿಯೋದಿಲ್ಲ. ಹೀಗೆ ಕುದೀತಾ ಇದೆ ನೋಡಿ. ಆಯಿತು, ಒಂದು ಪಾತ್ರೆ ಇಟ್ಕೊಂಡು ಎಲ್ಲ ಬಸಿದೆ, ಫುಲ್ಲು ನೀರೆಲ್ಲ ಹೋಗೋ ತನಕ ಹಾಗೆ ಇಟ್ಬಿಡ್ತೀನಿ. ಅದು ಏನಂದರೆ, ಹಾಂ ಹಾಂ ನೋಡಿ, ಒಂದು ಸ್ವಲ್ಪನೂ ಮುದ್ದೆ ಆಗಿಲ್ಲ, ಎಷ್ಟು ಬಿಡಿ ಬಿಡಿಯಾಗಿ ಬಂದಿದೆ ನೋಡಿ. ಹಾಗೆ ತಣ್ಣಗಾಗೋ ಸ್ವಲ್ಪ ಹೊತ್ತು ಇಟ್ಕೊತೀನಿ. ಈಗ ಇನ್ನೊಂದು ಬಾಣಲೆಯಲ್ಲಿ ತುಪ್ಪ ಹಾಕ್ತೀನಿ ನಾನು. ಎಣ್ಣೆ ಹಾಕೋದು ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಎಣ್ಣೆ ಹಾಕಿ, ಒಂದು ಅರ್ಧ ಸ್ಪೂ ಒಂದು ಸ್ಪೂನು ಕೊಬ್ಬರಿ ಎಣ್ಣೆ ಹಾಕ್ತೀನಿ. ತೆಂಗಿನ ಎಣ್ಣೆ, ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದು ನಾವು. ಈಗ ಇದೇ ತುಪ್ಪದಲ್ಲಿ ಹಾಕಿ ಮಾಡಿದ್ರೆ ಅದೊಂಥರ ತುಂಬ ಚೆನ್ನಾಗಿರುತ್ತೆ. ಇವಾಗ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ, ಬೇಕಾದರೆ ಶುಂಠಿನ ತುರಿದು ಹಾಕ್ಬೋದು, ಹಸಿಮೆಣ್ಸಿನ್ಕಾಯಿ ನಾಲ್ಕು, ಕರಿಬೇವಿನ ಸೊಪ್ಪು, ಆಮೇಲೆ ಹಚ್ಚಿದ ಈರುಳ್ಳಿ, ಒಂದು ದಪ್ಪ ಈರುಳ್ಳಿ ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಹೀಗೆ ನಿಧಾನ ಸಣ್ಣ ಉರಿಯಲ್ಲಿ ಫ್ರೈ ಮಾಡಬೇಕು, ಗೋಲ್ಡನ್ ಕಲರ್ ಬರೋ ತನಕ ಬೇಯ್ತಾ ಇದೆ, ಫ್ರೈ ಆಗ್ತಾ ಇದೆ. ಒಂದು ಸ್ವಲ್ಪ ಉಪ್ಪು ಇದಕ್ಕೆ ಹಾಕಿಬಿಟ್ರೆ ಬೇಗ ಮೆತ್ತಗಾಗುತ್ತೆ.
ಹಾಗೆ ಹಸಿ ವಾಸನೆ ಎಲ್ಲ ಹೋಗಬೇಕು, ಹಸಿ ಮೆಣಸಿನ್ಕಾಯ್ದು ಈರುಳ್ಳಿದು ಎಲ್ಲ ಅದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಸಣ್ಣ ಉರಿಯಲ್ಲಿ ಎಲ್ಲರಿಗೂ shavige bath ಮಾಡೋಕ್ಕೆ ಗೊತ್ತು, ಆದರೆ ಒಬ್ಬೊಬ್ರಿಗೆ ಹಾಂ ಈಗ ಉಪ್ಪು ಹಾಕ್ತೀನಿ. ಒಬ್ಬೊಬ್ಬರು ಕೇಳ್ತಾರೆ ಇಷ್ಟು ಉದುರು ಹಾಕಿ ಹೇಗೆ ಬರುತ್ತೆ, ನಾವು ರೋಸ್ಟೆಡ್ಡು ತೊಗೊಂಡು ಬರ್ತೀವಿ ಅಂತಾರೆ. ನಾನು ರೋಸ್ಟೆಡ್ಡು ತೊಗೊಂಡು ಬಂದರೆ ಜಾಸ್ತಿ ಹುರಿಯೋದಿಲ್ಲ, ಇದು ವಿದೌಟ್ ರೋಸ್ ರೋಸ್ಟೆಡ್ ಇರುತ್ತಲ್ಲ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಒಂದು ಚಿಕ್ಕ ಟೊಮೆಟೊ ಹಾಕಿದ್ದೀನಿ, ಯಾಕಂದರೆ ಆಮೇಲೆ ಕೊನೆಯಲ್ಲಿ ಲೆಮನ್ನು ರಸ ಹಾಕ್ತೀನಿ. ಇದು ಲೆಮನೇ ಜಾಸ್ತಿ ಉಪಯೋಗಿಸೋದು, ನಾನು ಟೇಸ್ಟಿಗೋಸ್ಕರ ಒಂದು ಅರ್ಧ ಟೊಮೆಟೊ ಚಿಕ್ಕದು ಹಾಕಿದ್ದೀನಿ ಫ್ರೆಂಡ್ಸ್. ಇವಾಗ ಎಲ್ಲ ಬೆಂದಿದೆ. ಈಗ ತರಕಾರಿ ಬೀನ್ಸು ಕ್ಯಾರೆಟು ಎಲ್ಲ ಹಚ್ಚಿ ಇಟ್ಕೊಂಡಿದ್ದೀನಿ. ಬಟಾಣಿ ಬಿಡಿಸಿ ಹಾಂ ನೋಡಿ ಬೀನ್ಸು ಅದು ತೊಳೆದು ನೀಟಾಗಿ ಚಿಕ್ಕದಾಗಿ ಹಚ್ಕೊಂಡಿದ್ದೆ. ಕ್ಯಾರೆಟನ್ನು ಚಿಕ್ಕ ಪೀಸ್ ಪೀಸ್ ಮಾಡ್ಕೊಂಡಿದ್ದೆ. ಈಗ ಬಟಾಣಿ, ಯಾಕಂದರೆ ಇದು ಇದ್ರ ಜೊತೆ ತರಕಾರಿನೂ ಇರುತ್ತಲ್ಲ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಒಂಥರ ಹೆವಿ ಅನಿಸುತ್ತೆ ಬೆಳಿಗ್ಗೆ ತಿಂದರೆ. ಮಧ್ಯಾಹ್ನ ಊಟನೇ ಮಾಡೋ ಹಸಿವೆನೇ ಆಗಲ್ಲ ನಮಗೆ. shavige bath ತುಂಬ ಇಷ್ಟ. ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿ, ನಿಮಗಿಷ್ಟ ಆದರೆ ನೀವು ಮಾಡಿ ಟ್ರೈ ಮಾಡಿ, ಮನೆಯಲ್ಲಿ ಮಕ್ಕಳಿಗೆ ಮಾಡಿ ಕೊಡಿ. ಈ ಥರ ಮೆಸ್ ರೆಸಿಪಿ ಹೇಗಾಯ್ತಂತ ನೋಡಿ. ಒಂದು ಸ್ವಲ್ಪ ಸಮಯ ಮುಚ್ಚಿ ಇಡ್ತೀನಿ, ಅದು ಎಣ್ಣೆಯಲ್ಲೇ ಬಂದುಬಿಟ್ಟಿದೆ. ತುಂಬ ಮೆತ್ತಗಾಗಬಾರ್ದು ಫ್ರೆಂಡ್ಸ್. ಈಗ ಈ ಶಾವಿಗೆ ನೋಡಿ ಎಷ್ಟು ಉದುರುದ್ರಾಗಿ ಬಂದಿದೆ. ಇವಾಗ ನನಗೆ ತ ಇದು ಇದು ಫಂಕ್ಷನಲ್ಲೆಲ್ಲ ಮಾಡ್ತಾರೆ, ಇದಕ್ಕೂ ಒಂದು ಸೈಡಿಗೆ ಚಟ್ನಿ ಮಾಡ್ತಾರೆ. ನಾನಿವತ್ತು ಚಟ್ನಿ ಮಾಡಿಲ್ಲ. ನೋಡಿ, ಬರೀ ತರಕಾರಿಗಳೇ ಕಾಣ್ತಾಯಿದೆ. ಇವಾಗ ಬೇರೆ ರೈಸು ಅದು ಎಲ್ಲ ತಿನ್ನೋದಕ್ಕಿಂತ ಈ ತರಕಾರಿಗಳು ಹೇಗೆ ಬೆಳೆ, ಏನು ಪ್ರೋಟೀನ್ ಇಲ್ಲ ಅಂದರೂ ನಾವು ತಿನ್ನಲೇಬೇಕಲ್ವ. ತರಕಾರಿ ಬಟಾಣಿ ಅಂತೂ ಫ್ರೆಶ್ ಆಗಿ ಸಿಗುತ್ತೆ, ಇಲ್ಲಿ ತಂದು ಬಿಡಿಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿದು ಇಟ್ಕೊಂಡಿದ್ದೀನಿ. ಆ ಕರಿಬೇವು, ಕೊತ್ತಂಬರಿ ಸೊಪ್ಪು ಚಿಕ್ಕ ಚಿಕ್ಕದಾದ ನಾಟಿ ಕೊತ್ತಂಬರಿ ಸೊಪ್ಪು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ನಮ್ಮ ಜೆ ಪಿ ನಗರ ಸಿಗುತ್ತೆ ಚೆನ್ನಾಗಿ. ಅರ್ಧ ಲೆಮನ್ ಅದನ್ನು ತೆಗೆದು ಬೀಜ ತೆಗೆದು ಇಟ್ಕೊಂಡಿದ್ದೀನಿ. ಅದನ್ನೊಂದು ಅರ್ಧದಲ್ಲಿ ಒಂದು ಮುಕ್ಕಾಲು ಭಾಗ ಸ್ವಲ್ಪ ಹುಳಿ ಹುಳಿ ಉಪ್ಪು ಖಾರ ಎಲ್ಲ ಚೆನ್ನಾಗಿದ್ದರೆ ಚೆನ್ನಾಗಿರುತ್ತೆ. ನೋಡಿ ಆಗೋಯ್ತು. ಬೆಳಿಗ್ಗೆ ಎಷ್ಟು ಬೇಗ ಮಾಡ್ಬೋದು ಇದು, ಈಸಿ ಮೆಥಡ್. ಅರ್ಧ ಗಂಟೆ ಒಳಗೆ ಮಾಡಿಬಿಟ್ಟಿದ್ದೀನಿ. ನೋಡಿದರೆ ತಿನ್ನಬೇಕನ್ಸುತ್ತೆ, ಅಷ್ಟು ಚೆನ್ನಾಗಿದೆ ಅಂದ್ಕೊತೀನಿ ನಾನು. ಅಲ್ಲ ಅಂದ್ಕೊತೀನಿ, ನಾನು ತಿಂದಿದ್ದೀನಿ, ತುಂಬ ಚೆನ್ನಾಗಿತ್ತು. ನೀವು ಒಂದು ಸತಿ ಟ್ರೈ ಮಾಡಿ. ಇನ್ನೂ ಒಳ್ಳೊಳ್ಳೆ ರೆಸಿಪಿಯೊಂದಿಗೆ ನಿಮ್ಮೊಂದೇ ಬರ್ತಿದ್ದೀನಿ. ನಿಮ್ಮ ಪ್ರೀತಿಯ ಸುಜಾತ. ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ.